ಹೇಳಿ ಅಣ್ಣ. ಹೌದಣ್ಣ, ಫಸ್ಟ್ ಟೈಮ್ ಆಕ್ಟ್ ಮಾಡಿದೀವಿ. ನಮ್ಮ ಅಣ್ಣ ಅಲ್ಲಿ ಮಹೇಶ್ ಅಣ್ಣ ಅಂತಿದ್ದಾರೆ, ಅವರೇ ನಮಗೆ ಚಾನ್ಸ್ ಕೊಡ್ಸಿದ್ದು. ವಿಜಯ್ ಅಣ್ಣ ನೋಡಿದ ತಕ್ಷಣ ಮಾಡು ಅಂತ ಹೇಳಿದ್ರು. ವಿಜಯ್ ಅಣ್ಣನು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಅವರಿಂದ ಇಷ್ಟು ಮಾಡಿದೀವಿ ನಾವು. ನಿಮ್ಗೆ ಹೆಂಗ್ ಅನ್ಸ್ತು ಸರ್? ನಮ್ ಫಸ್ಟ್ ಟೈಮ್ ಸರ್, ನಮ್ಗೇನೋ ಅನ್ಸ್ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಚೆನ್ನಾಗಿ ಚೆನ್ನಾಗಿತ್ತು ಅಂತ ಅನ್ಸ್ತಾ ಇದೆ sir. Sir sir Vijay sir ದೇವ್ರ ತರ ಹೇಳ್ಕೊಟ್ರು ಸರ್. ಅವ್ರು ಯಾರನ್ನೂ ಬೇರೆಯವ್ರ ತರ ನೋಡಿಲ್ಲ, ಸ್ವಂತ ತಮ್ಮ ತರ ಎಲ್ಲರಿಗೂ ಹೇಳ್ಕೊಟ್ರು. ಯಾವ ಹುಡುಗರ್ನು ಬೈದಿಲ್ಲ, ಏನು ಮಾಡಿಲ್ಲ, ಎಲ್ಲ ಕ್ಲೀನಾಗಿ ಹೇಳ್ಕೊಟ್ರು ಸರ್. ಅವ್ರ ತರ ಸಿಗ್ಬೇಕು ಎಲ್ಲರಿಗೂ. ದಯವಿಟ್ಟು ಸಿನಿಮಾ ನೋಡಿ, ಎಲ್ಲ ನೋಡಿ. ನಮ್ ತರ ಹುಡುಗರು ನಮ್ ತರ ಹಾಳೆ ಅಂತೂ ಆಗಕ್ ಹೋಗ್ಬೇಡಿ. ತಿರ್ಗಾ ಏನೋ ಒಂದ್ ಮಾಡ್ತೀವಿ. Thanks sir, thanks sir, ತುಂಬಾ thanks sir.
Sir ತುಂಬಾ ಖುಷಿ ಅನಿಸ್ತಾ ಇದೆ. ಆ, ಏನ್ ಹೇಳ್ಬೇಕು ಸರ್, ಗೊತ್ತೇ ಆಗ್ತಾ ಇಲ್ಲ ಏನ್ ಹೇಳ್ಬೇಕು ಅಂತ. ನಮ್ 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 ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ, ಅವ್ರು ಎಲ್ಲರಿಗೂ ತುಂಬಾ ಇಷ್ಟ ಆಯ್ತು ಸಿನಿಮಾ. ಎಲ್ಲ ಫೋನ್ ಮಾಡಿ ಹೇಳ್ತಾರೆ ಎಲ್ಲಾ ಕಡೆಯಿಂದ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಒಂದೇ ಅಂದ್ರೆ, ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ. ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇದೆ. ಫ್ಯಾಮಿಲಿ ಸಮೇತ ಬಂದು ನೋಡೋಂಥ ಸಿನಿಮಾ ಭೀಮಾ. ಹಾ ಸರ್ ಸರ್ ಎಕ್ಸ್ಪೀರಿಯನ್ಸ್ ಏನಿಲ್ಲ, ಅವರು ಪ್ರತಿ ಒಂದು ನಿಮಿಷನೂ ಅವ್ರ ಜೊತೆ ಕಳೆಯೋದು ತುಂಬಾ ಅದೃಷ್ಟ. ನಾವು ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟವ್ರು ನಮ್ಗೆ. ನಾವೆಲ್ಲ ಆಕ್ಟರ್ ಅಲ್ಲ ಸರ್, ನಾನ್ ಆಕ್ಟರ್. ಅವ್ರ ಒಂದೊಂದು ವಿಷಯನೂ ಎಲ್ಲ ಹೇಳ್ಕೊಡೋರು ತುಂಬಾ ಚೆನ್ನಾಗಿ. ಅವ್ರು ಹೇಳ್ಕೊಟ್ಟಂಗೆ ನಾವು ಮಾಡಿದೀವಿ ಸರ್. ಸೊ ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು.
ಪರವಾಗಿಲ್ಲ ಸರ್, ಹೇಳಿ. ನಮ್ಮ ಹೆಸರು ಹರೀಶ್ ಅಂತ. ನಾವು ಇದರಲ್ಲಿ ಸ್ವಲ್ಪ ಸಣ್ಣ ಪಾತ್ರಗಳಲ್ಲಿ ಇದೀವಿ, ಬಟ್ ನಮ್ ಡೈಲಾಗ್ಸ್ ಏನಿಲ್ಲ. ಇವತ್ತಿನ ಕಾಲಕ್ಕೆ ಜನರೇಷನ್ ಏನ್ ನಡೀತಾ ಇದೆ ಅನ್ನೋದು ಕರೆಕ್ಟ್ ಆಗಿ ತೋರಿಸಿದ್ದಾರೆ. ಈ ಜನರೇಷನ್ ಏನ್ ನಡೀತಾ ಇದೆ ಬೆಂಗಳೂರಲ್ಲಿ, ಹುಡುಗರು ಎಷ್ಟು ಕೆಟ್ಟೋಗಿದ್ದಾರೆ ಅನ್ನೋದು ಪಕ್ಕಾ ಪಕ್ಕಾ ತೋರಿಸಿದ್ದಾರೆ. ನಮ್ಗಂತೂ ತುಂಬಾ ಖುಷಿ ಆಯ್ತು ಸರ್. ಈ ಜನರೇಷನ್ ಯೂತ್ ಏನ್ ಕೊಡ್ಬೇಕು ಮೆಸೇಜ್ ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಜೈ ಭೀಮಾ. ಮೂವಿ ತುಂಬಾ ಚೆನ್ನಾಗಿದೆ. ಫಸ್ಟು ಈ ತರ ಮೆಸೇಜ್ ಕನ್ನಡಕ್ಕೆ ಬಂದಿರೋದು. ದಯವಿಟ್ಟು ಪ್ರತಿ ಒಬ್ರು ಯೂತ್ಸ್ ಇಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲಾರು ನೋಡ್ರಿ. ಈ ತರ ಮೂವಿ ಬರೋದ್ರಿಂದ ನಮ್ಮ ದೇಶ ಚೇಂಜ್ ಆಗುತ್ತಾ ಇಲ್ವೋ, ನಮ್ಮ ಮನೆಯನ್ನ ನಾವು ಚೇಂಜ್ ಮಾಡ್ಕೋಬಹುದು. ಸೊ ಜೈ ಭೀಮಾ.